RSS ಇನ್ನೂ ತಾಕತ್ತಿಲ್ಲ ಅವರ ಚಡ್ಡಿಯಲ್ಲಿ ನಮ್ಮ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಭಯಪಡಿಸಕ್ಕೆ. ತಾಕತ್ತಿದ್ರೆ ಮಾಡಕ್ ಹೇಳಿ.
ಯಾವ ರೀತಿ ಮಾಡ್ತಾರೆ?
ತಾಕತ್ತಿದ್ರೆ ಮಾಡಕ್ ಹೇಳಿ, ನಾವೆಲ್ಲ ಇದೀವಿ.
ಸರ್, ಯಾವ ರೀತಿ ಅಭಿವೃದ್ಧಿ ಕಾರ್ಯ ನಡೀತಿದೆ?
ನೋಡಿ, ಪ್ರದೀಪ್ ಈಶ್ವರ್ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಒಳ್ಳೆ ಹೆಸರನ್ನ ಮಾಡಿದ್ದಾರೆ. ಮುಂದೆ ಅವ್ರು ಒಳ್ಳೆ ಕೆಲಸ ಕೂಡ ಮಾಡ್ತಾರೆ ಅಂತ ನಂಬಿಕೆ ಇಟ್ಕೊಂಡಿದ್ದೀನಿ.
ಸರ್, RSS ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್, ಇವ್ರಿಗೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆದರಿಕೆ ಕರೆಗಳು ಬರ್ತಿದೆ ಅಂತ ಹೇಳಿ.
RSS ಇನ್ನೂ ತಾಕತ್ತಿಲ್ಲ ಅವರ ಚಡ್ಡಿಯಲ್ಲಿ ನಮ್ಮ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಭಯಪಡಿಸಕ್ಕೆ. ತಾಕತ್ತಿದ್ರೆ ಮಾಡಕ್ ಹೇಳಿ.
ಯಾವ ರೀತಿ ಮಾಡ್ತಾರೆ?
ತಾಕತ್ತಿದ್ರೆ ಮಾಡಕ್ ಹೇಳಿ, ನಾವೆಲ್ಲ ಇದೀವಿ. ಕಬಿನಿಗೆ ಹೋಗ್ತೀವಿ, ಕರ್ನಾಟಕದ ಬೇರೆ ಬೇರೆ ಸ್ಟೇಟ್ಗಳಿಗೆ ಹೋಗ್ತೀವಿ ಬೋಟಿಂಗು, ಈ ಬ್ಯೂಟಿ ನೋಡೋಕ್ಕೆ. ಬೆಂಗಳೂರಿಂದ 45 ನಿಮಿಷ ದೂರದಲ್ಲಿ ಇಷ್ಟು ಒಳ್ಳೆ ಬೋಟಿಂಗ್ ಮಾಡಿದ್ದಾರೆ. ನಮ್ಮ ಯುವಕರಿಗೆ ಭೂಷಣ್ ಹಾಗೂ ಸುಧಾಕರ್ ಎಲ್ಲ ನಮ್ಮ ಹುಡುಗರಿಗೆ ಒಳ್ಳೇದಾಗ್ಲಿ. ಮುಂದೆ ಅನಿಲ್ ಒಳ್ಳೆ ಬೈಕು, ಜೆಟ್ ಸ್ಕಿ, ಇನ್ನು ಇಂಡಿವಿಜುವಲ್ ಬೈಕ್ಸ್ ಎಲ್ಲ ತಗೊಂಡ್ಬನ್ನಿ. ಎಲ್ಲ ಯುವಕರು ಎಲ್ಲ ಕಡೆಯಿಂದ ಬಂದು ಇಲ್ಲಿ ಎಂಜಾಯ್ ಮಾಡಕ್ಕೆ ಒಳ್ಳೆ ಒಂದು ಅವಕಾಶ ಆಗ್ಬೇಕು. ಈ ಏರಿಯಾ ಇನ್ನೂ ಡೆವಲಪ್ ಆಗ್ಬೇಕು ಅಂತ ನಾನು ಕೇಳ್ತೀನಿ.
ನೀವು ಎರಡು ರೌಂಡ್ ಹೋದ್ರಿ ಸರ್, ಯಾವ ರೀತಿ ಫೀಲ್ ಐತೆ? ಎಂಜಾಯ್ ಮಾಡಿದ್ರ ಏನು?
ಚೆನ್ನಾಗಿ ಎಂಜಾಯ್ ಮಾಡಿದೆ, ಅದಕ್ಕೆ ಎರಡನೇ ರೌಂಡ್ ಹೋಗಿದ್ದಲ್ಲ. ಚೆನ್ನಾಗಿಲ್ದೇ ಇದ್ರೆ ಎದ್ದು ಬರ್ಬಿಡೋದಲ್ಲ. Thank you.
Sir, ಇಲ್ಲಿ ಸ್ಥಳೀಯ ಶಾಸಕರ ಬಗ್ಗೆ ಏನ್ ಹೇಳ್ತೀರಿ ಸರ್? ಯಾವ ರೀತಿ ಅಭಿವೃದ್ಧಿ ಕಾರ್ಯ ನಡೀತಿದೆ?
ನೋಡಿ, ಪ್ರದೀಪ್ ಈಶ್ವರ್ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಒಳ್ಳೆ ಹೆಸರನ್ನ ಮಾಡಿದ್ದಾರೆ. ಮುಂದೆ ಅವ್ರು ಒಳ್ಳೆ ಕೆಲಸ ಕೂಡ ಮಾಡ್ತಾರೆ ಅಂತ ನಂಬಿಕೆ ಇಟ್ಕೊಂಡಿದ್ದೀನಿ.
ಸರ್, RSS ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್, ಇವ್ರಿಗೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆದರಿಕೆ ಕರೆಗಳು ಬರ್ತಿದೆ ಅಂತ ಹೇಳಿ.
RSS.